ನಮ್ಮ ಕ್ಷೇತ್ರದಾಗ ಮಾತಾಡ್ಬೇಕು.
ನೋಡಿ, ಅವ್ರು ಯಾವ ಸಂದರ್ಭದಲ್ಲಿ ಮಾತಾಡಿದಾರೆ ಅಂತ ನನ್ಗೆ ಗೊತ್ತಿಲ್ಲ. ಅದೇನೋ ಅವರೇ ಕಾರ್ಯಕರ್ತರ ಜೊತೆ ಇರ್ತೀನಿ ಅಂತ ಏನೋ ಹೇಳಿದಾರೆ ಅಂತ ಕೇಳ್ಪಟ್ಟಿದ್ದೀನಿ ಅಷ್ಟೇ. ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಇಲ್ಲ.
ಈಗ ಕುಮಾರಸ್ವಾಮಿ ಅವರು ಈ ಕಾಂಗ್ರೆಸ್ ಸರ್ಕಾರದ ಬಗ್ಗೆ ಮಾತಾಡ್ತಿದ್ರೆ ತುಂಬಾ ಅಸಹ್ಯ ಆಗ್ತಾ ಇದೆ ಅಂತ.
ಯಾರು ಮಾತಾಡಕ್ ಹೇಳ್ತಾ ಇದಾರೆ? ನಿಮ್ಗೆ ಅಸಹ್ಯ ಆಗ್ತಾ ಇದ್ರೆ ಯಾರು ಮಾತಾಡಕ್ ಹೇಳ್ತಾ ಇದಾರೆ ಹೇಳಿ? ನಾವು ನಾವೇನಾದ್ರೂ ಹೋಗಿ ಕೇಳಿದೀವ ಕಾಂಗ್ರೆಸ್ ಪಕ್ಷದ ಎಲ್ಲ ಕಾಂಗ್ರೆಸ್ ಪಕ್ಷದ ವೈಖರ್ಯ ಹೆಂಗೆ ನಡೀತಾ ಇದೆ, ಸರ್ಕಾರ ಹೇಗೆ ನಡೀತಾ ಇದೆ ವಿಶ್ಲೇಷಣೆ ಮಾಡಿ ಅಂತ ನಾವೇನಾದ್ರೂ ಕೇಳಿದಿರಾ?
ಅಂದ್ರೆ ಅಷ್ಟೊಂದು ಅಷ್ಟೊಂದು ಕೆಟ್ಟ ಹೋಗಿದೆ ಸರ್ಕಾರದ ಆಡಳಿತ ಅಂತ ಅವ್ರ ಉದ್ದೇಶ. ಅಲ್ಲ, ಅವ್ರ ಮಾತು ಅಲ್ಲ ಸರ್, ಅವ್ರ ಮಾತಿನ ಅರ್ಥ
ಪ್ರಬಂಧ ಬರ್ಕೊಡಿ ಅಂತ ಹೇಳಿದೀರಾ? ರೀ, ಅವ್ರು ನಿಜವಾಗ್ಲೂ ಮಾತಾಡ್ಬೇಕು ಅಂದ್ರೆ ಅಸಹ್ಯ ಆಗ್ತಾ ಅಂದ್ರೆ ಅವ್ರಿಗೆ ಅಸಹ್ಯ, ಅವ್ರ ಮನೆ ಮಕ್ಕಳು ಮಾಡಿದ್ರಲ್ಲ ಅದು ಅಸಹ್ಯ, ಅದ್ರ ಬಗ್ಗೆ ಮಾತಾಡ್ತಾರ? ಸುಮ್ಮನೆ ಪದೇ ಪದೇ ಕಾಂಗ್ರೆಸ್ ಬಗ್ಗೆ ಮಾತಾಡೋದು ಅಸಹ್ಯ, ಸಿದ್ದರಾಮಯ್ಯ ಅವ್ರ ಬಗ್ಗೆ ಮಾತಾಡೋಕೆ ಅಸಹ್ಯ, ಡಿ ಕೆ ಶಿವಕುಮಾರ್ ಸಾಹೇಬ್ರ ಬಗ್ಗೆ ಮಾತಾಡೋಕೆ ಅಸಹ್ಯ. ಏನಿದು? ಅವ್ರ ಅವ್ರ ಮನೆ ಮಕ್ಕಳು ಮಾಡಿದೆಲ್ಲ ಅದು ಬಹಳ ಚೆನ್ನಾಗಿತ್ತಾ? Thank you.
Sir, ಈಗ ಬಿಜೆಪಿ ಅವರು ಮತ್ತೊಂದು ಸುತ್ತಿನಲ್ಲಿ
ಕಾನೂನು ಎಲ್ಲರಿಗೂ ಅನ್ವಯಿಸ್ತದೆ, ಅದು ಯಾವನೇ ಇರಲಿ, ಆಯ್ತಾ?
ಅಲ್ಲ, ಈ ಬಾರಿ ಅನುಮತಿ ಏನಾದರೂ ಕೊಡ್ತೀರಾ ಅಂತ ನಿಮ್ಮ
ನಾನಲ್ಲ, ಕೋರ್ಟ್ ಕೊಡ್ಬೇಕಲ್ಲ, ಕೋರ್ಟ್ನಲ್ಲಿ ಇದೆ ಅಲ್ವಾ ಮ್ಯಾಟರು.
ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಕೊಡ್ಬೋದು.
ನಾವು ಏನೇನು ಸಬ್ಮಿಟ್ ಮಾಡಬೇಕು ಕೋರ್ಟಿಗೆ ಸಬ್ಮಿಟ್ ಮಾಡಿದೀವಿ. ಕೋರ್ಟ್ ಏನು ಹೇಳುತ್ತೆ ಅದು ಡೈರೆಕ್ಷನ್ ಹಿಂದೆನೂ ಪಾಲನೆ ಆಗಿದೆ, ಮುಂದೆನೂ ಪಾಲನೆ ಆಗುತ್ತೆ. ಆದರೆ ಕಾನೂನನ್ನ ಕೈಗೆ ತಗೊಂಡು ಹೋದ್ರೆ ಅದನ್ನ ಅದರದ್ದು ಪ್ರತಿಫಲ ತೀವ್ರ ಇದೆ.
ನಮ್ಗಷ್ಟೇ ಕಾನೂನು ಇದೆಯಾ ಅಂತಾರೆ.
ಹೌದು, ಅವ್ರಿಗೆ ಅಷ್ಟೇ ಇರೋದು.
ಅಲ್ಲ,
ಅವರೇ ತಾನೇ ಯಾವಾಗ್ಲೂ ನೋಡಿ, ಅವರೇ ಕಾನೂನು ಉಲ್ಲಂಘನೆ ಜಾಸ್ತಿ ಮಾಡ್ತಾ ಇರೋದಲ್ಲ. ಯಾರು ಕಾನೂನು ಉಲ್ಲಂಘನೆ ಮಾಡ್ತಾರೆ ಅವ್ರ ಅವರಿಗೆ ತಾನೇ ಕಾನೂನು ಅನ್ವಯಿಸ್ತದೆ.
ಇನ್ನೂ ಒಂದು ಉದ್ಯಾನವನದ ಬಗ್ಗೆ ಸ್ವಲ್ಪ ಇದು ಮಾಡಿದ್ದಾರೆ, ಎಂಬತ್ಮೂರು ಬಾರ್ ಎರಡು ಸರ್ವೆ ನಂಬರ್ದು.
ಯಾವ ಉದ್ಯಾನವನ ನೋಡಿ, ಲೀಗಲ್ ಆಗಿ ಮಾಡಿದ್ರು ಪ್ರಾಬ್ಲಮ್, ಇಲ್ಲಿಗಲ್ ಮಾಡಿದ್ರೆ ತಾನೇ ಸುದ್ದಿ ಆಗೋದು. ಇಲ್ಲಿಗಾಲಿಟಿ ಏನಿದೆ ಅದು ತೋರಿಸ್ಲಿ. ಬಿಜೆಪಿ ಅವ್ರು ಆಯ್ತಲ್ಲಪ್ಪ, ಈಗ ಎಷ್ಟು ಕೇಸ್ಗಳು ಆಯ್ತು, ಈಗ ನನ್ನ ರಾಜೀನಾಮೆ ಕೇಳಿ ನಾಲ್ಕು ಸರಿ ಆಯ್ತೇನ್ರಿ ಬಿಜೆಪಿ ಅವರು?
ಅಲ್ಲ, ಅವ್ರ ಆಕ್ಷ
ಆಯ್ತಾ ಇಲ್ಲ? ಯಾಕೆ ವಿಜೇಂದ್ರ ಅವ್ರು ಯಾಕೆ ಬಂದಿಲ್ಲ ಕಲಬುರಗಿ ಪ್ರೊಟೆಸ್ಟ್ಗೆ?
ಅಲ್ಲ, ಇವರು ಆಂದೋಲನ ಶ್ರೀಗಳು ಆಕ್ಷೇಪಣೆ,
ನಿಮ್ದು ಅವ್ರದ್ದು ಅಂಡರ್ಸ್ಟ್ಯಾಂಡಿಂಗ್ ಇದೆ ಅಂತ ಸರ್.
ಬಂದು
ನಿಮ್ದು ಅವ್ರದ್ದು
ಅಲ್ಲಲ್ಲ, ಆಕ್ಷೇಪಣೆ ಆಕ್ಷೇಪಣೆ ಸರ್, ಈಗ ಆಕ್ಷೇಪಣೆ ಸರಿಲ್ಲ ಸರಿಲ್ಲ, ಆಕ್ಷೇ
ಅಲ್ಲ ಇಲ್ಲ, ನೀವು ನಂಬ್ತೀರಾ? ನೀವು ನಂಬ್ತೀರಾ? ವಿಜೇಂದ್ರ ಅವ್ರು ಹೇಳ್ಬಿಡ್ಲಿ PriyankKharge ಜೊತೆ ಅಂಡರ್ಸ್ಟ್ಯಾಂಡಿಂಗ್ ಇದೆ ನಂದು.
ಅಲ್ಲ, ಆಕ್ಷೇಪಣೆ ಆಕ್ಷೇಪಣೆ ಸಲ್ಲಿಸಿದಾರಲ್ಲ,
ಈಗ ವಿಜೇಂದ್ರ ಅವ್ರ ಬಗ್ಗೆ ಇರ್ಬೋದು, ಏನೇ ಫ್ಯಾಕ್ಟ್ is fact. ಅವರ ಅಫಿಡವಿಟ್ ಬಗ್ಗೆ ಯಾರು ರೇಸ್ ಮಾಡಿದ್ರಿ? ಯಡಿಯೂರಪ್ಪ ಅವ್ರ ಪಾಕ್ಸೋ ವಿಚಾರ ಬಗ್ಗೆ ಯಾರು ರೇಸ್ ಮಾಡಿದ್ರಿ? ಇದು ಅಡ್ಜಸ್ಟ್ಮೆಂಟ್ ಅಂತಾರ?
ಅಲ್ಲ, ಅದಕ್ಕೆ ಹೆದರಿದ್ರು ಅಂತ
ಇರ್ಬೋದು, ಯಾರಿಗೆ ಗೊತ್ತು, ನನಗೆ ಗೊತ್ತಿಲ್ಲ. ಯಾರು ನೋಡಿ, ಬಿಜೆಪಿ ಕೇಳಿ ನೋಡಿ, ಬಿಜೆಪಿ ಅವರೇ ಅವರು ಅಸಮರ್ಥರು, ಅವ್ರ ನಾಯಕತ್ವದಲ್ಲಿ ಬಿಜೆಪಿ ಉಳಿಯಲ್ಲ, ಯಡಿಯೂರಪ್ಪ ಅವರು ಯಾವ ಸ್ಟೇಜು ಹತ್ತಬಾರ್ದು ಅಂತ ಬಿಜೆಪಿ ಅವ್ರು ಹೇಳಿದ್ದು.
ಬಿಜೆಪಿ ಅವರೇ ಹೇಳ್ತಿರೋದು
ಬಿಜೆಪಿ ಅವ್ರ ಪ್ರಶ್ನೆಗೂ ನಾನೇ ಉತ್ತರ ಕೊಡ್ಬೇಕಂದ್ರೆ ಹೆಂಗೆ ಸರ್?
ಸರ್ ಈಗ
ನಮ್ ನಂದು ಕೇಳಿ ನಾನು ಹೇಳ್ಬೋದು. ನೋಡಿ, ಕರ್ನಾಟಕದಲ್ಲಿ ಪಂಚಾಯತ್, ಇಡೀ ದೇಶದಲ್ಲಿ ಕರ್ನಾಟಕ ಪಂಚಾಯತ್ ರಾಜ್ನ ನಂಬರ್ ಒನ್ ಇದೆ. ಯಾರನ್ನ ಇದು ಕೇಳಿದ್ರ ನನಗೆ ಚೆನ್ನಾಗಿ ಮಾಡಿದಿರಾ ಸರ್ ಕೆಲಸ ಅಂತ ಒಬ್ರು ಹೇಳಿಲ್ಲ ನನಗೆ. ಬರೇ ಯಾವನೋ ಸ್ವಾಮೀಜಿ ಅಂತ, ಇವ್ರು ಬಿಜೆಪಿ ಅಂತ, ಇದು ಬಿಟ್ಟು ಬೇರೆ ಏನ್ ಕೆಲ್ಸ ಇಲ್ಲ ನಮ್ಗೆ.
ಆಕ್ಷೇಪಣೆ ಆಕ್ಷೇಪಣೆ ಸಲ್ಲಿಸಿದಾರೆ
ಸರ್ ಸರ್ ಕಲಬುರಗಿಯಲ್ಲಿ ನೆಟೆ ರೋಗಕ್ಕೆ ಪರಿಹಾರ ಕೊಡಬೇಕು ಅಂತ ಮತ್ತೊಂದು ಸುತ್ತಿನ ಹೋರಾಟ ನಡೀತಿದೆ ಸರ್.
ನೋಡ್ಲಿ, ಮತ್ತೊಮ್ಮೆ ಮತ್ತೊಮ್ಮೆ ಪುನರುಚ್ಚರಣೆ ಉಚ್ಚಾರ ಮಾಡ್ತಾ ಇದ್ದೀನಿ, ನೆಟ್ಟೆ ರೋಗ ಅಲ್ಲ ಅದು.
ಏನ್ ಹೇಳ ಸರ್? ಈಗ ಈಗ
ಏನು ರಾಟ್ ಡೀಪ್ ರಾಟ್ ಅಂತ ಏನ್ ಹೇಳ್ತಾರೆ ಅದು ನೋಡಿ, ಅನ್ರಿಜಿ ಯಾರು ಇನ್ಶೂರೆನ್ಸ್ ಒಳಗಾಗಿಲ್ಲ ಅವ್ರಿಗೆ ಮಾತ್ರ ತೊಂದರೆ ಆಗ್ತಾ ಇದೆ.
ಸರ್ ಈಗ
ಇಲ್ದಿದ್ರೆ ಆಗ್ಲೇ ಎಪ್ಪತ್ತಾರು ಕೋಟಿ ರೂಪಾಯಿ ಎಪ್ಪತ್ತಾರು ಕೋಟಿ ರೂಪಾಯಿ ಇನ್ಶೂರೆನ್ಸ್ ಅನ್ನ ನಾವು ಕೊಡ್ಸಿದೀವಿ. ಬೀದರಿಗಾಗಿಲ್ಲ, ಕಲ್ಬುರ್ಗಿ, ರಾಯಚೂರಿಗಾಗಿಲ್ಲ, ಯಾದಗಿರಿಗಾಗಿಲ್ಲ. ಇಲ್ಲಿ ನಾವು ಬೆನ್ನಿಂದ ಬಿದ್ದು we have ensured ನಮ್ಮ ರೈತರಿಗೆ ಅನ್ಯಾಯ ಆಗ್ಲಾರ್ದಂಗೆ ನೋಡ್ಕೊಂಡಿದೀವಿ. ಮತ್ತೆ ಪ್ರೋತ್ಸಾಹ ಧನನೂ ಕೊಟ್ಟಿದ್ದೇವೆ. ಸೊ ಇದನ್ನ ಏನಿದೆ ನೋಡೋಣ, ಯಾರು ಅನ್ಇನ್ಶೂರ್ಡ್ ಇದ್ದಾರೆ ರೈತರು ಅದ್ರ ಬಗ್ಗೆ ನೋಡೋಣ.
ಸರ್ ರಿಪೋರ್ಟ್
ಸರ್ ರಿಪೋರ್ಟ್
ದ್ವೇಷದ ಭಾಷಣ ಮಾಡಿದ್ದಾರೆ ಅಂದ್ಬಿಟ್ಟು ಕೇಸ್ ಆಗಿದೆ. ಇವ್ರ ಉದ್ದೇಶ ಏನಿದೆ? ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಹಾಳು ಮಾಡ್ಬೇಕಂತ ದುರುದ್ದೇಶದಿಂದಾನೇ ಇವರೆಲ್ಲ ಮಾಡ್ತಾ ಇರೋದು.
ನಾವು
ಕಾನೂನು ಪಾಲನೆ ಮಾಡಕ್ಕೇನಿದೆ ಅವರಿಗೆ? ಸೆಕ್ಷನ್ ಒನ್ ಫಾರ್ಟಿ ಫೋರ್ ಇದೆ ಅಂದ್ರೆ ಹೋಗ್ಬ ಹೋಗ್ಬಾರ್ದಲ್ಲ ಅಷ್ಟೇ.
ನಾವು ಪಬ್ಲಿಕ್ ಅವೇರ್ನೆಸ್ಗೋಸ್ಕರ ಜಾಥಾ ಮಾಡ್ತಿದ್ದೀವಿ, ನಮ್ಮನ್ನ ತಡಿ.
ಏನ್ ಅವೇರ್ನೆಸ್ ಮಾಡ್ತಾ ಇದ್ದಾರೆ? ಪಬ್ಲಿಕ್ ಅವೇರ್ನೆಸ್ ಮಾಡಿದ ಯಾವ್ದ್ರ ಪಬ್ಲಿಕ್ ಅವೇರ್ನೆಸ್ ನಿಜವಾಗ್ಲೂ ಬಿಜೆಪಿ ಏನಾದ್ರೂ ಮಾಡ್ಬೇಕಂದ್ರೆ ಕೇಂದ್ರ ಸರ್ಕಾರ ಏನ್ ಕನ್ನಡಿಗರಿಗೆ ಅನ್ಯಾಯ ಮಾಡ್ತಾ ಇದ್ರೆ ಅದ್ರ ಬಗ್ಗೆ ಅವೇರ್ನೆಸ್ ಮಾಡಿ. ಹೋಗಿ ಕೇಂದ್ರ ಸರ್ಕಾರದಲ್ಲಿ ಮಹಾರಾಷ್ಟ್ರ ಸರ್ಕಾರ ಏನ್ ಕನ್ನಡಿಗರ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ರೆ ಅದ್ರ ಬಗ್ಗೆ ಅವೇರ್ನೆಸ್ ಮಾಡಿ. ಇದ್ರ ಬಗ್ಗೆ ಅವೇರ್ನೆಸ್ ಏನ್ ಅವಶ್ಯಕತೆ ಇಲ್ಲ ಯಾರಿಗೂ.
ಸರ್ ಈಗ ಎಸ್ಕಾಮ್ನವರು ಒಂದು ನೋಟಿಸ್ ಜಾರಿ ಮಾಡಿದ್ದಾರೆ, ಒಂದ್ ವೇಳೆ ಗೃಹಜ್ಯೋತಿ ಹಣ ಏನಾದ್ರು ಸರ್ಕಾರ ಕಟ್ಟಲಿಲ್ಲ ಅಂದ್ರೆ ಜನ ಕಟ್ಟಬೇಕು ಅಂತ ಹೇಳಿ.
ನೋಡಿ, ಅದು ಯಾವ್ದು ನನಗೆ ಗೊತ್ತಿಲ್ಲ, ಅದ್ರ ಬಗ್ಗೆ ಹೆಚ್ಚು ಮಾಹಿತಿ ಇಲ್ಲ. ಎಸ್ಕಾಮ್ is a corporation. ಈ ಏನು ಈ ಯೋಜನೆ ಇದೆ ಕಾರ್ಪೊರೇಷನ್ ಅನುಷ್ಠಾನ ಆಗುತ್ತೆ, ಸರ್ಕಾರ ಅದು ಪಾವತಿ ಮಾಡುತ್ತೆ.
ಅಲ್ಲ, ಇದು ಎಸ್ಕಾಂ ಅಲ್ಲ ಸರ್, ಎಸ್ಕಾಂ ತಂತಿರೋ ಪ್ರಸ್ತಾವನೆ ಕೆ ಇ ಆರ್ ಸಿಗೆ ಒಪ್ಪಿದೆ.
ಜನರು ಯಾಕೆ ಇಲ್ಲ, ಯಾರು ಅದು ಕೊಟ್ಟಿದ್ದಾರೆ ನನ್ಗೆ ಸಂಪೂರ್ಣವಾದಂತ ಮಾಹಿತಿ ಇಲ್ಲ ನನಗೆ. ಆದ್ರೆ ಏನೇ ಇದ್ರು ಕೂಡ ಸರ್ಕಾರನೇ ಭರಿಸ್ಬೇಕು. ಇಟ್ಸ್ ಏನು guarantee by the government, not by the ESCOM. So ಎಸ್ಕಾಮ್ದವ್ರು ಯಾರೋ ಏನೋ ಮಾಡಿರ್ತಿದ್ದಾರೆ ಅಂತ ಅದಕ್ಕೆಲ್ಲ ನಾವು ಗಮನ ಕೊಡೋದ ಅವಶ್ಯಕತೆ ಇಲ್ಲ.
ಅಲ್ಲ, ಗೌರ್ಮೆಂಟ್
ಎಸ್ಕಾಮಿಂದ ಏನಾಗ್ತಾ ಇದೆ ಅದನ್ನ ಪಾವತಿ ಮಾಡೋದು ನಮ್ಮ ಜವಾಬ್ದಾರಿ ಆಗುತ್ತೆ, ಮಾಡ್ತೀವಿ.
ವಿಜಯೇಂದ್ರ ಅವ್ರ ಅಲಿಗೇಷನ್ ಮಾಡ್ತಾರೆ, ದಿವಾಳಿ ಆಗಿದೆ ರಾಜ್ಯ ಸರ್ಕಾರ,
ಯಾರು ವಿಜಯ ವಿಜೇಂದ್ರ ಅವ್ರ ದಿವಾಳಿ ಆಗಿದೆ, ಫಸ್ಟ್ ಅವ್ರ ಏನ್ ದಿವಾಳಿತನ ಅವ್ರ ಪಾರ್ಟಿನಲ್ಲಿದೆ ಅದ್ರ ಬಗ್ಗೆ ಮಾತಾಡ್ಲಿ. ಕೇಂದ್ರದಿಂದ ಆಗ್ತಾ ಇರುವಂತ ಅನ್ಯಾಯ ಏನಿದೆ ನಮ್ಮ ರಾಜ್ಯಕ್ಕೆ ಅದ್ರ ಬಗ್ಗೆ ಮಾತಾಡ್ಲಿ. ಸುಮ್ಮನೆ ಪಾಪರ್ ಸರ್ಕಾರ, ಆ ಸರ್ಕಾರ, ಈ ಸರ್ಕಾರ ಅಂತ ಹೇಳ್ತಾ ಇದಾರಲ್ಲ.
ಗ್ಯಾರಂಟಿ ಕೊಡೋಕ್ ದುಡ್ಡಿಲ್ಲ.
ಇನ್ನೇನು ಮುಂದಿನ ಶನಿವಾರ ಬರ್ಲಿ, ಅವರಿಗೂ ಆಹ್ವಾನ ಮಾಡ್ತೀನಿ. ಕಲ್ಯಾಣ ಕರ್ನಾಟಕ ವತಿಯಿಂದ, ಬೋರ್ಡ್ ವತಿಯಿಂದ ಸಾವಿರ ಕೋಟಿ ರೂಪಾಯಿದು ಕಲ್ಯಾಣ ಪಥ ಉದ್ಘಾಟನೆ ಆಗ್ತಾ ಇದೆ. ಇನ್ನ ಒಂದ್ ತಿಂಗಳಾದ್ಮೇಲೆ ಪ್ರಗತಿ ಪಥ ಐದ್ ಸಾವಿರ ಕೋಟಿನಲ್ಲಿ ನಾವು ಅನುಷ್ಠಾನಕ್ಕೆ ತರ್ತಾ ಇದೀವಿ. ಬರ್ಲಿ, ಅವರು ಬರ್ಲಿ, ಅವ್ರ ಕಾನ್ಸ್ಟಿಟ್ಯೂನ್ಸಿಗೂ ಕೊಡ್ತಾ ಇದೀವಲ್ಲ ದುಡ್ಡು. ಸುಮ್ಮನೆ
ಸರ್ ಈಗ
ಗಡಿ ವಿಚಾರ
ಪಾಪರ್ ಪಾಪರ್ ಆಗಿದೆ ಸರ್ಕಾರ, ಏನ್ ಏನ್ ಅಂಕಿಅಂಶಗಳು ತೋರಿಸ್ಲಿ ಸರ್ ಅವರು.
ಈಗ
ಸಾಲ ಮಾಡಿ ತುಪ್ಪ ತಿಂದಿರೋರು ಅವರು, ಅವ್ರ ಏನು ಸಾಲದ ಬಡ್ಡಿ ಕಟ್ತಾ ಇರೋದು ನಾವು.
ಈ ಕಾಂಟ್ರಾಕ್ಟ್
ಗಡಿ ವಿಚಾರದಲ್ಲಿ
ಈಗ ಎಸ್.
ಸಿಕ್ಸ್ಟಿ ತೌಸಂಡ್ ಕ್ರೋರ್ಸ್ ಬ್ಯಾಲೆನ್ಸ್ ಇದೆ.
ಅನಗತ್ಯ ಗೊಂದಲ ಆಗ್ತಾ ಇದೆ ಮಹಾರಾಷ್ಟ್ರದಲ್ಲಿ.
ಯಾವ್ದು ಸರ್
ಕಂಡಕ್ಟರ್ ಗಡಿ ವಿಚಾರದಲ್ಲಿ ಕಂಡಕ್ಟರ್ ಮೇಲೆ ಹಲ್ಲೆ ಆಯ್ತು, ಒಂದ್ ಬಸ್ಗೆ ಬೆಂಕಿ ಹಚ್ಚಿದ್ರು.
ಮಹಾರಾಷ್ಟ್ರ ಗಡಿ ವಿಚಾರದಲ್ಲಿ ಶಿವಸೇನೆ ಸರ್,
ನೋಡಿ, ನಾವಂತೂ ಅದನ್ನ ಖಂಡಿಸ್ತೀವಿ. ಬೆಳಗಾವಿ ಬಗ್ಗೆ ಯಾರು ಪುಂಡಾಟಿಕೆ ಮಾಡೋ ಅವಶ್ಯಕತೆ ಇಲ್ಲ. ಬಹಳ ಸ್ಪಷ್ಟವಾಗಿ ನಾವು ಸಂದೇಶ ಮಹಾರಾಷ್ಟ್ರದವರಿಗೂ ಹೇಳಿದ್ವಿ, ಕೇಂದ್ರ ಸರ್ಕಾರದವರಿಗೂ ಹೇಳಿದ್ವಿ. ಈಗ ಮಹಾರಾಷ್ಟ್ರದಲ್ಲಿ ಅವ್ರ ಸರ್ಕಾರ, ಬಿ ಜೆ ಪಿ ಅವ್ರ ಸರ್ಕಾರ ಇರೋದು, ಕೇಂದ್ರದಲ್ಲೂ ಅವ್ರದೇ ಸರ್ಕಾರ ಇರೋದು. ಡಬಲ್ ಇಂಜಿನ್ ಸರ್ಕಾರಗಳು ಮಾತಾಡ್ಕೊಂಡು ಹೇಳಿ ಹಿಂಗೆಲ್ಲ ಮಾಡಬಾರ್ದು ಅಂತ.
ಶಿವಸೇನೆ ಸರ್ ಇಂಡಿಯಾ ಒಕ್ಕೂಟದಲ್ಲಿ ಇಲ್ಲಿ ಪುಂಡಾಟ ಮಾಡ್ತಾರೆ.
ಯಾವುದು ಮಾಡಿದವ್ರು ಎಲ್ಲ ಯಾರೇ ಇರ್ಬೋದ್ರಿ, ಕರ್ನಾಟಕ ಕರ್ನಾಟಕದ ನೆಲ ಜಲ ವಿಚಾರ ಬಂದಾಗ ಅವೆಲ್ಲ ಏನೂ ಇಲ್ಲ. ನಮಗೆ ಕ್ಲಿಯರ್ ಮ್ಯಾಂಡೇಟು, ಜನರು ನಮ್ಮ ಗಡಿಯನ್ನ ಸಂರಕ್ಷಣೆ ಮಾಡಕ್ಕೆ ಕೊಟ್ಟಿದ್ದಾರೆ, ಕನ್ನಡಿಗರಿಗೆ ಉದ್ಧಾರ ಆಗ್ಬೇಕಂತ ಮಾಡಕ್ಕೆ ಕೊಟ್ಟಿರೋದು ನಮ್ದು ಮ್ಯಾಂಡೇಟ್.
ಈಗ.